ಈ ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ನಿನ್ನೆ ನಮ್ಮ ಊರಿನ ಗ್ರಾಮ ಹತ್ರ ಒಂದು ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡ್ತಾ ಇದ್ರು. ಆ ಶಂಕುಸ್ಥಾಪನೆ ಮಾಡೋ ಸಂದರ್ಭದಲ್ಲಿ ಇದು ಲಾಸ್ಟ್ ಟೈಮ್ ಎರಡು ಸರಿ ಶ್ರೀನಿವಾಸ್ ಗೌಡ್ರು ಇದ್ದಾಗ ಒಂದ್ಸರಿ, ಮತ್ತೆ ನಮ್ಮ ಈಗಿನ ಶಾಸಕರು ಇರುವಂಥ ಟೈಮಲ್ಲಿ ಎರಡು ಸರಿ ಅದನ್ನ ಪೂಜೆ ಮಾಡಿಸಿ ಟೆಂಡರ್ ಮಾಡಿಸಿ ಟೆಂಡರ್ ಕ್ಯಾನ್ಸಲ್ ಆಗಿರುತ್ತೆ. ಫಸ್ಟ್ ಟೆಂಡರ್ ಬಂದು ಚಂಜಿಮಲೆ ಟು ಕ್ಯಾಲ್ನೂರು ಮಾಡಿಸಿರ್ತಾರೆ 5 ಕೋಟಿಗೆ. ಆ ಕ್ಯಾಲ್ನೂರನ್ನ ಮತ್ತೆ ಕ್ಯಾನ್ಸಲ್ ಮಾಡಿಸಿ ಈಗ ಚಂಜಿಮಲೆ ಟು ಕಡಗಟ್ಟೂರು ಮಾಡಿಸಿದ್ದಾರೆ. ಇದನ್ನ ಕರೆಕ್ಟ್ ಆಗಿದೆಯಾ ಟೆಂಡರು ಮತ್ತೆ ವರ್ಕ್ ಆರ್ಡರ್ ಆಗಿದೆಯಾ ಅಂತ ನಾನು ಸುಮ್ಮನೆ ಅವ್ರನ್ನ MLA ಅವ್ರನ್ನ ಕೇಳ್ತಾ ಇದ್ದೆ. MLA ಅವರು ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಕೋಲಾರ ಕ್ಷೇತ್ರದ MLC ಅನಿಲ್ ಕುಮಾರ್ ಅವರು ಏಕಾಏಕಿ ಬಂದು ನಿನಗೆ ಯಾವ ನೀನು ಯಾವ ಹೇಳಕ್ ಕೇಳಕ್ಕೆ, ನಿನ್ಗೆ ಯಾವ ಆನ್ಸರ್ ಮಾಡೋದಕ್ಕೆ ಅಂತ ಕ್ವಶನ್ ಮಾಡ್ತಾನೆ, ಧಮಕಿ ಹಾಕ್ತಾರೆ. ನಾನು ಕೇಳ್ತೀನಿ, ಯಾಕಂದ್ರೆ ನಾನು ಬೇರೆ ಕಡೆ ಹೋಗಿ ಕೇಳೋಕ್ಕಾಗೋದಿಲ್ಲ. ಇದು ನಮ್ಮ ಸ್ವಂತ ಊರು ಮತ್ತು ನಮ್ಮ ಸುತ್ತಮುತ್ತಲ ಊರ ಹತ್ರ ಕಾಮಗಾರಿ ಮಾಡ್ತಾರೆ. ಅದು ಏನೋ ವರ್ಕ್ ಆರ್ಡರ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ ತೋರಿಸಿ ಅಂತ ಕೇಳಿದ್ರು ತೋರಿಸೋದಿಲ್ಲ. ಆ ವರ್ಕ್ ಆರ್ಡರ್ ಕೇಳಿದ್ರೆ ಕೆರೆ ವರ್ಕ್ ಆರ್ಡರ್ ತೋರಿಸ್ತಾರೆ. ಆ ಕೆರೆ ವರ್ಕ್ ಆರ್ಡರ್ ಆಗಿ ಲಾಸ್ಟ್ 6 ಮಂತ್ಸ್ ಆಗಿದೆ, ಇದುವರೆಗೂ ಕಾಮಗಾರಿ ಸ್ಟಾರ್ಟ್ ಮಾಡಿಲ್ಲ. ಈಗ ಅದನ್ನ ಎತ್ಕೊಂಡ್ಬಂದು ಅದನ್ನು ಪೂಜೆ ಮಾಡಿದ್ದಾರೆ ನಾನು.
ಅಲ್ಲ, ನೀವು ಅಧಿಕಾರಿಗೆ ಏಕವಚನದಲ್ಲಿ ಮಾತಾಡಿದ್ರಂತಲ್ಲ, ಶಾಸಕರು ಹೇಳ್ತಾವ್ರಲ್ಲ ಅದರಲ್ಲಿ.
ಸರ್, ಅಧಿಕಾರಿ ಪೂರ್ತಿ ವಿಡಿಯೋ ನಿಮ್ಮ ಹತ್ರನೇ ಇದೆ. ಅಧಿಕಾರಿಗೆ ನಾನು ಯಾವುದೇ ಥರದ ಏಕವಚನ ಮಾತಾಡಿಸಿಲ್ಲ. ಏ ಬನ್ನಿಯಪ್ಪ ಅಂತ ಕರೆದಿದ್ದು ನಿಜನೇ, ಅದೆಲ್ಲರಿಗೂ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಸತ್ಯ ಎಲ್ಲ ನೋಡಿದ್ದಾರೆ, ವಿಡಿಯೋದಲ್ಲಿದೆ. ಬನ್ನಿ, ಈ ವಿಚಾರದ ಬಗ್ಗೆ ಏನಾದ್ರು ಮಾತಾಡಿ ಬನ್ನಿ ಅಂತ ಕೇಳಿದ್ದು ಸತ್ಯನೇ. ನೀವು ಬರೀ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀರಲ್ಲ, MLC ಅವರು ಅದಕ್ಕೆ ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ. ಇದೇ ನಿಮ್ಮ ಮುಂದೆನೆ ನಮ್ಮ ಸರ್ಕಾರಿ ಬಾಲಿಕೆಯರ ಕಾಲೇಜು, ಆ ಕಾಲೇಜ್ ಹತ್ರ ಪ್ರಿನ್ಸಿಪಾಲ್ನ ಏ ಬಾರ ಇಲ್ಲಿ ನಿಂಗೇನು ಕೆಲಸ ಇಲ್ಲ ನಾವು ಗೂಬೆ ಥರ ಅಂತಂದ ಇದೇ ಶಾಸಕರು ಬೈದಾಗ ಇದೇ MLC ಅಲ್ಲೇ ಜೊತೆಲಿದ್ರಲ್ವಾ, ಅದನ್ನು ಕೇಳ್ಬೋದಲ್ವ ಇವರು? ಮತ್ತೆ ನಮ್ಮ ಅಧಿಕಾರಿಗಳ ಮೇಲೆ ಅಷ್ಟೊಂದು ಪ್ರೀತಿ ಇರೋದಾದ್ರೆ ಅಧಿಕಾರಿಗಳೆಲ್ಲ ನಮ್ಮ ಕೋಲಾರದಲ್ಲಿರೋ ಅಧಿಕಾರಿಗಳೆಲ್ಲ ಭ್ರಷ್ಟರು ಅಂತಾರಲ್ಲ, ಅದನ್ನ ಕೇಳ್ಬೋದಲ್ವಾ?
ಅಲ್ಲ, ನೀವೊಬ್ಬ ಕಾಂಗ್ರೆಸ್ ಪಕ್ಷದವರಲ್ವಾ ನೀವು?
ಅವರು ನಿಮ್ ಪಕ್ಷದ ನಾಯಕರು, ಅವರು ನಿಮ್
ಹೌದು ಸರ್, ನಾನು ಕಾಂಗ್ರೆಸ್ ಪಕ್ಷ
ಕಾಂಗ್ರೆಸ್ ಪಕ್ಷದಲ್ಲಿ
ಪಕ್ಷದ ನಾಯಕರು.
ಜಿಲ್ಲಾ ಉಪಾಧ್ಯಕ್ಷರಾಗಿದ್ದೀನಿ ಸರ್.
ಏನಾಗಿದ್ದೀರಿ ಸರ್? ಅಧಿಕೃತವಾಗಿ ಹೇಗೆ ಅದು? ಯಾರು ಆರ್ಡರ್ ಕೊಟ್ಟಿದ್ದಾರಾ ಏನಾದ್ರು?
ಹೌದು ಸರ್, ಆರ್ಡರ್ ಕೊಟ್ಟಿದ್ದಾರೆ ಸರ್.
ಯಾರು ಸರ್?
ಚಂದ್ರಾರೆಡ್ಡಿ ಅವರು, ದಿನೇಶ್ ಗುಂಡೂರಾವ್ ಕೊಟ್ಟಿದ್ದಾರೆ ಸರ್.
ದಿನೇಶ್ ಗುಂಡೂರಾವ್ ಅಧ್ಯಕ್ಷರಾಗಿದ್ದಾಗ ಇವ್ರದ್ದು
ಅವರು ದಿನೇಶ್ ಗುಂಡೂರಾವ್ ಸಾಹೇಬ್ರ ಅಧ್ಯಕ್ಷರಾಗಿದ್ದಾಗ ನನ್ನ ಜಿಲ್ಲಾ ಉಪಾಧ್ಯಕ್ಷ ಮಾಡಿದ್ದಾರೆ.
ಅಲ್ಲ, ಉಪಾಧ್ಯಕ್ಷ. ಬಟ್ ನೀವು ಯಾವತ್ತೂ ಏನು ಇದರಲ್ಲಿ ಎಲೆಕ್ಷನ್ ಟೈಮಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಸರ್, ಯಾಕೆ ಸರ್?
ಯಾಕೆ ಕಾಣಿಸ್ಕೊಂಡಿಲ್ಲ ಸರ್? ಎಲ್ಲ ಎಲೆಕ್ಷನ್ ಮಾಡಿದ್ದೀನಲ್ಲ ಸರ್.
ಈಗ ಮೊನ್ನೆ ವೇಮಗಲ್ ಎಲೆಕ್ಷನ್ ಅಲ್ಲಿ ಕಾಣಿಸ್ಕೊಂಡ್ರ ಸರ್?
ವೇಮಗಲ್ ಎಲೆಕ್ಷನ್ ಅವ್ರು ನಮ್ಮನ್ನು ಕರೆದಿಲ್ಲ ಸರ್. ಕೋಲಾರ ಶಾಸಕರು ನಮ್ಮನ್ನು ಯಾರು ಕನ್ಸಿಡರೇ ಮಾಡ್ತಿಲ್ವಲ್ಲ ಸರ್.
ಅಲ್ಲ ಸರ್, ಉಪಾಧ್ಯಕ್ಷರನ್ನ ಯಾರು ಕರೀತಾರ ಸರ್? ಅಲ್ಲ, ನೀವು ಉಪಾಧ್ಯಕ್ಷರು ಅಧ್ಯಕ್ಷರು
ಅದನ್ನ ಜಿಲ್ಲಾಧ್ಯಕ್ಷನೇ ಕರೀತಲ್ಲ ಅಂದಾಗ ನಮ್ಮ ಉಪಾಧ್ಯಕ್ಷ ಕರೀತಾರೆ ಅಂತ ಹೆಂಗ್ ಹೇಳ್ತಾರೆ ಸರ್ ನೀವು?
ಅಲ್ಲ, ನಾನು ಹೇಳಿದ್ದು.
ನೀವು ಆ ಭಾಗದವರಾಗಿದ್ಕೊಂಡು ಚುನಾವಣೆ ಜವಾಬ್ದಾರಿ ನಿಮ್ಮ ಮೇಲೆ ಇರ್ಲಿಲ್ವಾ?
ನಮ್ ಜವಾಬ್ದಾರಿ ಇತ್ತು, ನಾನು ಮಾಡ್ಸೋಣ ಅನ್ಕೊಂಡು ಅವ್ರು ಕೇಳೋ ಇದೆ ಇಲ್ವಲ್ಲ. ಹೌದು ಸರ್, ನೆನ್ನೆ ನಮ್ಮ MLC ಅನಿಲ್ ಕುಮಾರ್ ಅದನ್ನು ಹೇಳ್ತಾರೆ, ನಿಂದು ಒಂದು ಓಟ್ ಇದೆ ಅಂತ ಹೇಳ್ತಾರೆ. ಹೌದು ಸರ್, ನಂದು ಒಂದೇ ಓಟ್ ಇರೋದು, MLC Anil ಕುಮಾರ್ದು ಒಂದೇ ಓಟ್ ಇರೋದು, ನಮ್ಮ ದೇಶದ ಪ್ರಧಾನಿದು ಒಂದೇ ಓಟ್ ಇರೋದು ಸರ್. ಮತ್ತೆ ನೀನು ಒಂದು ಓಟ್ ಇರೋ ನಿನ್ನ ಕಾಂಗ್ರೆಸ್ ಉಪಾಧ್ಯಕ್ಷ ಮಾಡಿದ್ದಾರೆ ಅಂತಂದ್ರು. ಕಾಂಗ್ರೆಸ್ ಪಕ್ಷ ನಾವು 100 ವರ್ಷ ಇತಿಹಾಸ ಇದೆ. ಆ 100 ವರ್ಷದ ಇತಿಹಾಸದಲ್ಲಿ ಒಬ್ಬ ಉಪಾಧ್ಯಕ್ಷ ಮಾಡ್ಬೇಕಂದ್ರೆ ಸರ್ಟನ್ ಕ್ವಾಲಿಟೀಸ್ ಇಲ್ಲ ಅಂದ್ರೆ ಮಾಡೋದಿಲ್ಲ. ನನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಹೌದು, ನನ್ನ ಒಂದು ಓಟೆ ಇರೋದು. ಅದಕ್ಕೆ ನನ್ನ ಕಾಂಗ್ರೆಸ್ ಅವರು ಗುರುತಿಸಿ ಒಂದು ಕಾಂಗ್ರೆಸ್ ಉಪಾಧ್ಯಕ್ಷ ಮಾಡಿದ್ರು. ನನ್ನನ್ನು ಚಂದ್ರಾರೆಡ್ಡಿ ಅವರ ಅಧ್ಯಕ್ಷರಾಗಿದ್ದಾಗ ಮುಳಬಾಗಿಲು ನಗರಸಭೆಗೆ ಉಸ್ತುವಾರಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ನಾನು ಮುಳಬಾಗಿಲಲ್ಲಿ ನಗರಸಭೆನ ಗೆಲ್ಸ್ಕೊಂಡ್ ಬರ್ತೇನೆ. ಅದಾದ್ಮೇಲೆ ಒಂದು ರಾಜರಾಜೇಶ್ವರಿ ನಗರ ಉಪಚುನಾವಣೆ ಬರುತ್ತೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು DK Shivakumar ಸಾಹೇಬರು ನನಗೆ ಸ್ವತಃ ಕರೆ ಮಾಡಿ ಅವರ ಆಫೀಸ್ ಕರೆಸ್ಕೊಂಡು ರಾಜರಾಜೇಶ್ವರಿ ನಗರದಲ್ಲಿ 5 ವಾರ್ಡ್ ಇನ್ಚಾರ್ಜ್ ಕೊಡ್ತಾರೆ. ಆ 5 ವಾರ್ಡಲ್ಲೂ ನಾನು ಲೀಡ್ ಕೊಡ್ಸಿ ಬಂದಿದ್ದೀನಿ. ಅದಾದ್ಮೇಲೆ ಮೊನ್ನೆ 2022-21 ಎಲೆಕ್ಷನ್ ಅಲ್ಲೂ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ 5 ವಾರ್ಡಿಂದ 5 ವಾರ್ಡ್ ಎಕ್ಸ್ಟ್ರಾ ಮಾಡ್ಕೊಟ್ಟಿದ್ರು. 10 ವಾರ್ಡಲ್ಲಿ ಲೀಡ್ ಕೊಡ್ಸಿದ್ದೀನಿ. ನನಗೆ ದೇವನಹಳ್ಳಿ ತೂಬಗೆರೆ ಹೋಬಳಿ ಇನ್ಚಾರ್ಜ್ ಕೊಟ್ಟಿದ್ರು. ತೂಬಗೆರೆ ಹೋಬಳಿಯಲ್ಲಿ ಯಾವ ವರ್ಷದಲ್ಲೂ ಬಂದಿರತಕ್ಕಂಥ ರಿಸಲ್ಟ್ ನಾನು ಕೊಡ್ಸಿದ್ದೀನಿ ಸರ್. ನನ್ನ ಒಂದೇ ಓಟ್ ಇರೋದು.
ನೀವು ಮುನಿಯಪ್ಪನವ್ರ ಗುಂಪಿನವರಾ?
ನಾವು ಕಾಂಗ್ರೆಸ್ ಅವರು ಸರ್.
ಮತ್ತೆ ಯಾಕೆ ನಿಮ್ಮ ಪಕ್ಷದ ನಾಯಕರ ಮೇಲೆ ನೀವು
ನಾನು ನಮ್ಮ ಪಕ್ಷದ ನಾಯಕರ ವಿರುದ್ಧ ಎಲ್ಲ ಕೇಳಿ ಸರ್. ನಮ್ಮ ಪಕ್ಷದಲ್ಲಿ ನಾನು ಕೇಳಿದ್ದು ವರ್ಕ್ ಆರ್ಡರ್ ಆಗಿದೆ ಅಂತ ಸರ್. ಯಾಕಂದ್ರೆ ನಾಳೆ ದಿನ ನಮ್ಮ ಪಕ್ಷ ಮಾಡಿದ್ರು ಬೇರೆ ಪಕ್ಷ ಮಾಡಿದಂತಲ್ಲ, ನಮ್ಮ ಊರಿನ ನಾಯಕನಾಗಿ ನಮ್ಮ ಊರಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೇಳೋ ರೈಟ್ಸ್ ಇಂದ ಕೇಳಿದ್ದೀನಿ ಅಷ್ಟೇ ಸರ್. 2023ರಲ್ಲಿ ನನಗೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ರಾಜರಾಜೇಶ್ವರಿ ನಗರ ಮತ್ತೆ ದೇವನಹಳ್ಳಿಯ ತೂಬಗೆರೆ ಹೋಬಳಿ ಇನ್ಚಾರ್ಜ್ ಕೊಟ್ಟಿದ್ರು. ನಾನು ಅಲ್ಲಿ ಕೆಲಸ ಮಾಡಿದ್ದೆ ಸರ್.
ಬಿಜೆಪಿಗ?
ಬಿಜೆಪಿಗಲ್ಲ ಸರ್, ಕಾಂಗ್ರೆಸ್ಗೆ. ಗೆದ್ದಿರೋದು ಕಾಂಗ್ರೆಸ್, ಕಾಂಗ್ರೆಸ್ಗೆ ಮಾಡಿದ್ದೆ ಸರ್.
ಅಲ್ಲ, ಅಂದ್ರೆ ಕೆಲವರು ಹೇಳೋದು ಬಿಜೆಪಿ ಮಾಡಿದ್ರು, ಜೆಡಿಎಸ್ ಮಾಡಿದ್ರು ಅಂದ್ರೆ ಕರೆಕ್ಟ್.
ಅಲ್ಲ, ಬಿಜೆಪಿ ಜೆಡಿಎಸ್ಗೆ ಮಾಡಕ್ಕೆ ನಾನೊಬ್ಬ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ ಸರ್. ನಾವು ಸ್ವಲ್ಪ ಜನ ಕೇಳಬೇಕು.
ಅಲ್ಲ, ಈಗ ಮೊನ್ನೆ ಚುನಾವಣೆ ಕರೆದಿಲ್ಲ ಅಂತೀರ?
ಸರ್, ಕರ್ದಿಲ್ಲ ಅಂದ್ರೂ ನಮ್ಮ ಇದು ನಮ್ಗೆ ಇನ್ಚಾರ್ಜ್ ಕೊಟ್ಟಿದ್ರಲ್ಲ ಸರ್. ನನಗೆ ದೇವನಹಳ್ಳಿ ಮತ್ತೆ RR ನಗರ ಇನ್ಚಾರ್ಜ್ ಇತ್ತು, ಅಲ್ಲಿದ್ದೆ ಸರ್.
ನೀವು ಅಲ್ಲಿದ್ದೀರಿ?
ಹೌದು ಸರ್.
ಅಲ್ಲ, ನಿಮ್ಮ ಕ್ಷೇತ್ರದಲ್ಲೇ ಸುಮಾರು 600 ಓಟ್ ಇದೆ ಅಂದ್ರೆ ನಿಮ್ಮ ಬೂತಲ್ಲಿ ಏನೋ 100 ಓಟ್ ಏನೋ ಬಂದಿದೆ ಅಂತ.
100 ಓಟ್ ಅಲ್ಲ ಸರ್, ನಮ್ಮ ಬೂತಲ್ಲಿ ಇದುವರೆಗೂ ನಮ್ಮ ಬೂತಲ್ಲಿ 0 ಕಾಂಗ್ರೆಸ್ ಇದ್ದಿದ್ದನ್ನ 300 ತಗೊಂಡ್ಬಂದಿದ್ದೀನಿ ಸರ್. 300 ಇತ್ತು, ಆ 300ನ 0 ಮಾಡಿದ್ದು ಇದೇ MLC Anil Kumar sir. ಇದೇ MLC Anil Kumar 2014ರಲ್ಲಿ ಯಾರೋ ಒಬ್ಬ ವರ್ತೂರ್ ಪ್ರಕಾಶ್ ಅಂತ ಕರ್ಕೊಂಡ್ಬಂದು ನಮ್ಮ ಕಾಂಗ್ರೆಸ್ ಲೀಡರ್ ಯಾರಿದ್ರು ಪ್ರತಿಯೊಬ್ಬ ಲೀಡರ್ನು ತಗೊಂಡೋಗಿ ಅವ್ರಿಗೆ ದಾರಿ ಕೊಟ್ಟಿದ್ದು ಇದೇ ವರ್ತೂರ್ ಪ್ರಕಾಶ್, ಇದೇ ಅನಿಲ್ ಕುಮಾರ್ ಅವರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಇದೇ ಅನಿಲ್ ಕುಮಾರ್ ನಮ್ಮ ಊರಲ್ಲಿರುವಂತ ನಮ್ಮ ಊರು ಸುತ್ತಮುತ್ತಲ ಲೀಡರ್ನೆಲ್ಲ ಅವರೇ ಕರ್ಕೊಂಡ್ಬಂದು ವರ್ತೂರ್ ಪ್ರಕಾಶ್ಗೆ ಒಂದು ಚಿನ್ನದ ಬಟ್ಟೆ ತಗೊಂಡು ಕೊಟ್ಟಿದ್ದಾರೆ. ಅದನ್ನ 300 ಓಟ್ ಕನ್ವರ್ಟ್ ಮಾಡೋದಕ್ಕೆ ಇಷ್ಟು ವರ್ಷ ಆಯ್ತು ಸರ್ ನಮ್ದು. ಸರ್, ಅದು ಅನುದಾನ ಬಿಡುಗಡೆಯಾಗಿ 4-5 ತಿಂಗಳಾಗಿದೆ ಸರ್. ಟೆಂಡರ್ ಕರೆದು ಟೆಂಡರ್ ಮುಗಿಸ್ಕೊಂಡು 5 ತಿಂಗಳಾಗಿತ್ತು. ಅದನ್ನ ಯಾರಿಗೂ ಕೊಡೋಕ್ಕಾಗ್ದಿರಾ ಅವರೇ ಸ್ವತಃ ಮಾಡಿಸೋದಕ್ಕೋಸ್ಕರ ಅವರ ಬಾಮೈದನ್ ಕೊಡ್ಸೋ ಒಂದು ಉದ್ದೇಶದಲ್ಲಿ ನಿನ್ನೆವರೆಗೂ ಯಾರಿಗೂ ಸುಮ್ಮನೆ ಇದ್ದು ನಿನ್ನೆ ಕೊಡ್ಸಿದ್ದಾರೆ ಸರ್.
ರಸ್ತೆ ಟೆಂಡರ್ ಆಗಿಲ್ವಾ ಹಾಗಾದ್ರೆ ಚಂಜುಮನೆಯಿಂದ ಕಡಗಟ್ಟು?
ಸರ್, ರಸ್ತೆ ಟೆಂಡರ್ ಈಗಲೂ ನಾನು ನಮ್ಮ PWD officer Ramamurthy ಅವ್ರ ಹತ್ರ ಮತ್ತೆ ಕೇಸ್ ವರ್ಕರ್ ಕಾವೇಶ್ರೀ ಅಂತಿದ್ದಾರೆ, ಅವ್ರ ಹತ್ರ ಬೆಳಗ್ಗೆ 10 ಗಂಟೆಯಿಂದ ಇದುವರೆಗೂ ಅಲ್ಲೇ ಇದ್ದೆ. ನಾವು ತಾವು ಕಾಯ್ತಾ ಇದ್ದೀರಂತ ಬೇಗ ಬಂದೆ ಅಷ್ಟೇ. ಅವ್ರ 10 ಗಂಟೆಯಿಂದ ಇದುವರೆಗೂ ನಮಗೆ ಯಾವುದೇ ಥರದ ಇದು ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ಕೇಳಿದ್ರೆ ಆಗಿದೆ, ಇಲ್ಲ ಸರ್ ಅದನ್ನ ರೆಡಿ ಮಾಡ್ಕೊಡ್ತೀನಿ, ರೆಡಿ ಮಾಡ್ತಾ ಇದೀವಿ ಅದನ್ನ ಅಂತ ಹೇಳ್ತಿದ್ದಾರೆ. ವರ್ಕ್ ಆರ್ಡರ್ ಇಶ್ಯೂ ಮಾಡಿಲ್ಲ
ಅಂದ್ರೆ ಗುದ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಅದು ಬೆಲೆ ಇಲ್ವಾ ಹಾಗಾದ್ರೆ?
ಸರ್.
ಕೆಲಸ ಆಗಲ್ವಾ?
ಗುದ್ಲಿ ಪೂಜೆ ನಮ್ಮ ಹೇಳ್ತೀವಿ ಸರ್, ಗುದ್ಲಿ ಪೂಜೆ ನಮ್ಮ ವೇಮಗಲ್ ಭಾಗದಲ್ಲಿ ಕಲ್ಮಂಜಲಿ ರಸ್ತೆ 3 ಸರಿ ಗುದ್ಲಿ ಪೂಜೆ ಆಗಿದೆ 2 ವರ್ಷದಲ್ಲಿ. ಕ್ಯಾಲ್ನು ಕ್ರಾಸಲ್ಲಿ 2 ಸರಿ ಆಗಿದೆ. ನಮ್ಮ ವೇಮಗಲ್ ಟು ಸಿಟಿ ರೋಡ್ ಅಂತ ಮೊನ್ನೆ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ 8 ಕೋಟಿ ಅನೌನ್ಸ್ ಮಾಡ್ತಾರೆ ವೇಮಗಲ್ ಟು ಸಿಟಿ ರೋಡ್ ಅಂತ. ವೇಮಗಲ್ ಟು ಸಿಟಿ ರೋಡ್ 8 ಕೋಟಿ ಅನೌನ್ಸ್ ಮಾಡಿದ್ರೆ ಬರೀ ವೇಮಗಲ್ಲು ಮತ್ತೆ ಪುರಳ್ಳಿಗೆ ಕಾಂಪನ್ಸೇಷನ್ ಕೊಡೋದಕ್ಕೆ 25 ಕೋಟಿ ಬೇಕಾಗುತ್ತೆ ಸರ್. ಆದ್ರೆ 8 ಕೋಟಿ ಕಾಮಗಾರಿ ಏನ್ ಸ್ಟಾರ್ಟ್ ಮಾಡ್ತಾರೆ? ಈ ತರ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷನ ಹಾಳು ಮಾಡ್ತಿದ್ದಾರೆ ಸರ್.
ಯಾರು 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 ಅಲ್ಲ, ಯಾರು ಅನಿಲ್ ಕುಮಾರ್ ಅವರ ಕೊತ್ತೂರು ಮಂಜು ಅವ್ರು ಹೇಳ್ತಾರೆ ನೀವು?
ಅಲ್ಲ, ನಿನ್ನೆ ನಡೆದಿರೋಂಥದ್ದು,
ಸರ್, ಕೊತ್ತೂರು ಮಂಜು ಅವರಲ್ಲ ಸರ್, ಕೊತ್ತೂರು ಮಂಜು ಪಾಪ ಬರ್ತಾರೆ, ಅವ್ರು ಆನ್ಸರ್ ಕರೆಕ್ಟಾಗಿ ಮಾಡ್ತಾ ಇದ್ರು ಸರ್, ಆನ್ಸರ್ ಕರೆಕ್ಟಾಗಿ ಮಾಡ್ತಾ ಇದ್ರು. MLC Anil Kumar sir ಮಾಡ್ತಾರೆ.
ಅಲ್ಲ, ನಿನ್ನೆ ನಡೆದಿರೋದು ರಸ್ತೆ ಕಾಮಗಾರಿ ಇಲ್ಲ ಕೆರೆ ಅಭಿವೃದ್ಧಿ ನಡೀತಾರೆ?
ನಮ್ಮ ಹತ್ರ ನಡೆದಿತ್ತು, ನಮ್ಮ ಊರ ಹತ್ರ ನಡೆದಿದ್ದು ಕೆರೆ ಅಭಿವೃದ್ಧಿ ಸರ್. ನಾನು ಕೇಳಿದ್ದು ರಸ್ತೆದು.
ಅಲ್ಲ, ನಿನ್ನೆ ನಡೆದಿರೋದು ಕಾಮಗಾರಿ ಯಾವ್ದು?
ನಿನ್ನೆ ಒಂದು ರಸ್ತೆ ಕಾಮಗಾರಿ ಮತ್ತೆ ಇದ್ರದ್ದು ಸರ್, ಎರಡು ಒಟ್ಟಿಗೆ ಮಾಡಿರೋದು ಸರ್.
ಇವಾಗ ನೀವು ಯಾವ್ದು ಇಲ್ಲ ಅಂತ ಹೇಳ್ತಾರಂಥದ್ದು?
ರಸ್ತೆ ಕಾಮಗಾರಿ
ಅದು ವರ್ಕ್ ಆರ್ಡರ್ ಇಲ್ವಾ ಅದಕ್ಕೆ?
ವರ್ಕ್ ಆರ್ಡರ್ ಇಲ್ಲ ಸರ್, ಈಗೂ ಹೋಗಿದೆ ಸರ್.
ಸರ್, ಚಂಜುಮಲೆಯಿಂದ ಕಡ್ಗೊಟ್ಟು ತಾನೆ ಹೇಳ್ತಾರೆ ನೀವು?
ಹೌದು ಹೌದು, ಚೆನ್ನಮಲೆ ಟು ಕಡಗಟ್ಟೂರು 5 ಕೋಟಿ ರಸ್ತೆ.
ಎಷ್ಟು ಕೋಟಿ ಅದು ರಸ್ತೆ ಕಾಮಗಾರಿ? ಅದನ್ನ ಟೆಂಡರ್ ಆಗಿಲ್ಲ ಹಾಗಾದ್ರೆ?
ಇಲ್ಲ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ವಲ್ಲ ಸರ್. ಆ ಟೆಂಡರ್ ಆಗಿ ಇದುವರೆಗೂ 4 ಸರಿ ವಾಪಸ್ ಹೋಗಿದೆ, 4 ಸರಿ. ಅದು ಫಸ್ಟ್ ಆಕ್ಚುಲಿ ಟೆಂಡರ್ ಬಂದು ಚೆಂಜಮಲೆ ಟು ಕ್ಯಾಲ್ನೂರ್ ಅಂತ ಟೆಂಡರ್ ಇದ್ದಿತ್ತು ಸರ್. ಅದು
ನಿನ್ನೆ ತೋರಿಸಿದ್ದೆ ಅವರು ಅನಿಲ್ ಕುಮಾರ್ ಅವರು.
ಅವ್ರು ಅನಿಲ್ ಕುಮಾರ್ ತೋರಿಸಿದ್ದು ಕೆರೆ ಟೆಂಡರ್ ಸರ್, ಕೆರೆದು ಅದು ಇಶ್ಯೂ ಆಗಿ ವರ್ಕ್.
ಅದು 3.25 ಕೋಟಿ.
ಹೌದು, 3.25 ಕೋಟಿ ಅದು ಇಶ್ಯೂ ಆಗಿ ಈ ತಿಂಗಳ ಈ ವರ್ಷದ ಮಾರ್ಚ್ ಅಲ್ಲಿ ಇಶ್ಯೂ ಆಗಿರೋದು ವಿತ್ ವರ್ಕ್ ಆರ್ಡರ್. ಇದುವರೆಗೆ ಕೆಲಸ ಮಾಡಿಲ್ಲ.
ಇನ್ನೊಂದು 5 ಕೋಟಿದು ಅದು ರೋಡ್
5 ಕೋಟಿದು ರೋಡ್ ಅದು ತೋರ್ಸಕ್ಕೆ ಸರ್, ಅದನ್ನ ತೋರಿಸ್ತಾ ಇಲ್ಲ.
ಅದು ನಿನ್ನೆ ತೋರಿಸಿಲ್ವ ಅವರು?
ಇಲ್ಲ, ತೋರಿಸಿಲ್ಲ. ಯಾರು ಕೇಳಿ, ಪ್ರೆಸ್ ಮಾಧ್ಯಮದವ್ರು ಯಾರನ್ನ ಕೇಳಿ ಸರ್, ಇಲ್ಲ ತೋರಿಸಿಲ್ಲ
ಸರ್, ಈಗ ನಿನ್ನೆ ಏನ್ ನಡೀತು ಸರ್ ಅಲ್ಲಿ?
ಸರ್. ನಾವು ಇವ್ರನ್ನ ನಮ್ಮ ಶಾಸಕರನ್ನ ನಾನೊಬ್ಬ ಊರಿನ ಪ್ರಜೆಯಾಗಿ ಕೇಳುವಂತ ಕರ್ತವ್ಯ ಇತ್ತು, ನಾನು ಕೇಳಿದೆ. ನೆಕ್ಸ್ಟ್ ಟೈಮ್ ನನ್ನ ಪಕ್ಕದಲ್ಲೇ ಯಾರಾದ್ರೂ ಓಟ್ ಹಾಕ್ಸ್ಬೇಕಂತ ಕೇಳ್ಬೇಕಂದ್ರು ಏನನ್ನ ಲಾಸ್ಟ್ ಟೈಮ್ ಬಂದು ನೀವು ಪೂಜೆ ಮಾಡ್ಕೊಂಡು ಹೋದ್ರೆ ನೀವು ರಸ್ತೆ ಆಗಿಲ್ಲ ಅಂತ ನಮ್ಮನ್ನೇ ಕೇಳ್ತಾರೆ. ಆ ಒಂದು ಉದ್ದೇಶದಿಂದ ನಾನು MLA ಅವ್ರನ್ನ ಕೇಳ್ತಾ ಇದ್ದೆ. ಆ ಸಂದರ್ಭದಲ್ಲಿ MLC Anil Kumar ಏನೋ ನಾವು ದೊಡ್ಡ ಅಪರಾಧ ಮಾಡ್ದಂಗೆ ದೊಡ್ಡ ಒಂದ್ ಕೈಯಲ್ಲಿ ಹಿಂಗ್ ತೋರ್ಸ್ಕೊಂಡು ಅಲ್ಲಿ ಕಚ್ಕೊಂಡು ಮಾತಾಡುವಂತ ನೆಸೆಸಿಟಿ ಇರ್ಲಿಲ್ಲ ಸರ್.
ಯಾರಾದ್ರು ಹೊಡೆದ್ರ ಸರ್? ಒಳ್ಳೆ ಮಾಡಿದ್ರ
ಸರ್, ಒಳ್ಳೆ ಮಾಡೋಷ್ಟು ಇನ್ನೂ ಇಲ್ಲ ಸರ್.
ಅಲ್ಲ, ತಳ್ತಾರೆ ನಿಮ್ಮನ್ನ.
ತಳ್ತಾರೆ ಸರ್, ತಳ್ಳಿದ್ದಾರೆ.
ಹಲ್ಲೆ ಮಾಡೋದೇ ಅಲ್ವಾ ಅದು?
ತಳ್ಳಿ ಎಳೆದಿದೆ ಸರ್. ಇನ್ನೇನ್ ಮಾಡ್ತಾರೆ ಅವ್ರ ಪಟಾಲಂ ಕರ್ಕೊಂಡ್ ಬರ್ತಾರೆ ಸರ್ ಹಿಂದೆ.
ಮಾಡಿದ್ದಾರೆ.
ಕೋಲಾರ, ನಮ್ಮ ಕೋಲಾರ ಭಾಗದವ್ರು ಕರ್ಕೊಂಬರಲ್ಲ ಸರ್, ಮುಳಬಾಗಿಲು, ಶ್ರೀನಿವಾಸಪುರ.
ಕೆಲಸಕ್ಕೆ ಕಾರ್ಯದೇಶ ಇಲ್ಲ.
ಬಟ್ ಅವ್ರಿಗೆ ಇಲ್ಲಿ ಏನು ಅಂತ ಕೆಲಸ ನಮ್ಗೆ ಗೊತ್ತಿಲ್ಲ ಸರ್. ಅದು ಫಸ್ಟ್ ತಳ್ಳಿದ್ದು ಕೋಲಾರದ ನವೀನ್ ನರಸಾಪುರ, ಇದು ಶ್ರೀನಿವಾಸಪುರ ನವೀನ್ ಅಂತ ಮರ್ತೋಗ್ಬಿಟ್ಟಿದ್ರ ನೀವು. ಶ್ರೀನಿವಾಸಪುರ ಯಾರೋ ನವೀನ್ ಅಂತ ಒಬ್ಬ, ಜನಪನಹಳ್ಳಿ ನವೀನ್, ಅವ್ನು ನಮ್ಮ ಕೋಲಾರ ಅಲ್ಲ ಸರ್, ಅವನು ಶ್ರೀನಿವಾಸಪುರ ಸರ್.
ನಿಮ್ ನಾಯಕರು KH ಮುನಿಯಪ್ಪನವ್ರು ಏನ್ ಹೇಳಿದ್ರು ಸರ್?
ಇಲ್ಲ ಸರ್, ನಾನು ಅವ್ರಿಗೆ ಮಾಹಿತಿ ಕೂಡ ಕೊಟ್ಟಿಲ್ಲ ಸರ್.
ಅಲ್ಲ, ಇಡೀ ಸ್ಟೇಟ್ ನೋಡ್ಬಿಟ್ಟಿದೆ ನಿಮ್ಮ ನೂಕಿದ್ದು, KH Muniyappa ಅವ್ರಿಗೆ ಗೊತ್ತಾಗಿಲ್ವಾ?
ಇಲ್ಲ, ಗೊತ್ತಾಗಿದೆ ಅಂದ್ರಪ್ಪ, ಅವ್ರು ನನಗೆ ಸಿಕ್ಕಿಲ್ಲ ಸರ್, ಇನ್ನು ನನ್ನ ಕಾಲ್ ಸಿಕ್ಕಿಲ್ಲ.
ಸರ್, ನಿಮ್ಗೆಲ್ಲ ಒಂದು ಅಡ್ವೈಸ್ ಏನಂತಂದ್ರೆ, ನೀವೆಲ್ಲ ದೇವರಹಳ್ಳಿ ಕೊಟ್ಬಿಡಿ ಸರ್ ಬೆಸ್ಟ್ ಎಲ್ಲರೂ.
ಯಾಕೆ ಸರ್, ನಾನು ಹುಟ್ಟಿರೋದಿಲ್ಲ ಸರ್.
ಯಾಕೆ ಅಂತಂದ್ರೆ ನಿರಂತರವಾಗಿ ನಿಮ್ ಕೆಲವ್ರ ಮೇಲೆ ಮಾತ್ರ ಹಲ್ಲೆ ಆಗ್ತಾ ಇದೆ ಸೀಮಿತವಾಗಿ.
ನೀವು ಬೆಂಬಲ ಸಿಗ್ತಾ ಇಲ್ಲ.
ಅದಕ್ಕೆ ಎಲ್ಲ ಅಲ್ಲಿ ಹೋಗ್ಬಿಟ್ರೆ ಆರಾಮಾಗಿರ್ತೀರೇನೋ ಅಂತ.
ನೀವೇ ವಿರೋಧ ಪಕ್ಷದ ಆಗಿದ್ದೀರಲ್ಲ ಸರ್, ವಿರೋಧ ಪಕ್ಷದವರು ನೀವೇ ವಿರೋಧ ಪಕ್ಷದವರಾಗಿದ್ದೀರಲ್ಲ.
ನಾವು ವಿರೋಧ ಪಕ್ಷದವರಲ್ಲ ಸರ್, ನಾವು ಕಾಂಗ್ರೆಸ್ ಅಲ್ಲೇ ಇದ್ದೀವಿ ಸರ್. ಅವ್ರು ನಮ್ಮನ್ನು ವಿರೋಧ ಪಕ್ಷದ ತರ ಮಾಡಿದ್ದಾರೆ ಸರ್.
ಆ ರೀತಿ ಅಲ್ಲ, ಘಟನೆ ನೋಡಿದ್ರೆ ಆ ರೀತಿ ಅನಿಸ್ತು.
ಮಾಡ್ಕೊಳ್ಳಿ ಸರ್, ಮಾಡ್ಲಿ ಸರ್. ಇದನ್ನ ನಮ್ಮ ಪಕ್ಷದ ಅಧ್ಯಕ್ಷರು ನೋಡಿರ್ತಾರೆ ಸರ್, ನೋಡಿರ್ತಾರೆ, ಅವರು ತೀರ್ಮಾನ ತಗೊಂತಾರೆ ಸರ್.
ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ? ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್
ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ ಈಗ?
ಇಲ್ಲ, ರಾಜ್ಯಾಧ್ಯಕ್ಷ ಕೊಡ್ತೀನಿ ಸರ್, ಕಂಪ್ಲೇಂಟ್ ಕೊಡ್ತೀನಿ ಸರ್.
ಅಲ್ಲ ಸರ್, ಜಿಲ್ಲಾಧ್ಯಕ್ಷರ ಮೇಲೆ ಹಲ್ಲೆ ಆದಾಗ ಏನು ಕ್ರಮ ತಗೊಂಡಿಲ್ಲ.
ಅದು ನಮ್ಮ ಅದೇ ಸರ್ ನಮ್ಮ ವೀಕ್ನೆಸ್ ಆಗಿರುತ್ತೆ ಸರ್. ಇಲ್ಲಿ ಒಬ್ಬೇ ಒಬ್ಬ MLC ಇಂದ ನಮ್ಮ ಕೋಲಾರ ಜಿಲ್ಲೆಗೆ ಆಗ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಂತ KH ಮುನಿಯಪ್ಪನವ್ರನ್ನ, ರಮೇಶ್ ಕುಮಾರ್ ಅವ್ರನ್ನ ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಇವರೊಬ್ಬ ಹೀರೋ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಯಾವುದೇ ಕೆಲಸ ಮಾಡ್ತೀರಾ ಬರೀ ಇವರೊಬ್ಬ ಹೀರೋ ಮೆರಿಬೇಕಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿಗಳಂದ್ರೆ ಡಮ್ಮಿನ ಸರ್?
ನನಗೂ ಹಾಗೆ ಅನ್ಸ್ಬಿಟ್ಟಿದೆ ಸರ್, ಹಾಗೆ ಅನ್ಸಿದೆ ಸರ್.
ಅವ್ರಿಗೇನು ಪವರ್ಸ್ ಇಲ್ವಾ?
ಪಾಪ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ನಮ್ಮ ಕೋಲಾರ ಜಿಲ್ಲೆ ಸುದರ್ಶನ್ ಸಾಹೇಬರು ಉತ್ತಮ ವಾಗ್ಮಿಗಳು ಅವರಾಗಿದ್ರು, ಅವ್ರಿಗೆ ಸಪೋರ್ಟ್ ಕೊಡಿದ್ರೆ ಅವ್ರನ್ನ ಆಚರಿಸಿದಂತ ನಮ್ಮ ಇದಿದೆ ಸರ್.
KH Muniyappa ಅವ್ರ ಕಡೆ ಇರೋದೇ ತಪ್ಪಾಗಿದೆ ಅನ್ಸುತ್ತೆ.
ಸರ್ ನಾವು KH ಮುನಿಯಪ್ಪನ ಕಡೆ ಇಲ್ಲ ಸರ್, ನಾವು ಕಾಂಗ್ರೆಸ್ ಕಡೆ ಇದೀವಿ ಸರ್. ಕಾಂಗ್ರೆಸ್ ಕಡೆ ಈ ತರ ಮಾಡಿದ್ರೆ ಹೆಂಗೆ ಸರ್ ಇವರು?
ಮತ್ತೆ ನೀನ್ ಯಾಕೆ ಹೇಳಕ್ಕೆ ಅಂತ ಹೇಳಿದ್ರಲ್ವ ನಿಮ್ಮನ್ನ?
ಹೌದು ಸರ್, ನಾನು ಈಗ ನೀವು ಹೇಳಿ ಸರ್, ನಾನು ಕೇಳಿದ ತಪ್ಪ ಬೇಡ, ಕೇಳಬೇಕಾಗಿತ್ತ ಬೇಡ ಸರ್?
ಕಾಂಗ್ರೆಸ್ ಅನ್ನೇ ಕೇಳಿ ತಪ್ಪು.
ಕಾಂಗ್ರೆಸ್ ಅವರು ಕೇಳಿದಂತಲ್ಲ ಸರ್, ಯಾರು MLA ಯಾರೇ ಬಂದಿದ್ರು ಅವ್ರು ಕೇಳ್ತಾ ಇದ್ರು ಸರ್. ಮತ್ತೆ ನಮ್ಮ ಶಾಸಕರು ಇನ್ನೊಂದು ಮಾತಾಡಿದ್ರು ಸರ್, ನಮ್ಮ ಸೀತಿ ಬೆಟ್ಟಕ್ಕೆ ಬಂದು ಮೋಸ ಮಾಡಿದವ್ರಿಗೆ ದೇವರು ಇದು ಮಾಡ್ತಾರೆ ಅಂತ. ಯಾಕಂದ್ರೆ ಅವ್ರು ಹೇಳಿದ 100% ಆಗುತ್ತೆ. ಯಾಕಂದ್ರೆ ನಮ್ಮ ಸೀತಿ ಬೆಟ್ಟದಲ್ಲಿ ಈ 3 ರಾಜ್ಯದವ್ರು ಬರೋರ್ಗು ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ಊಟ ಕೊಡ್ತಾ ಇದ್ವಿ. ಈ ಶಾಸಕ ಈ ನಮ್ಮ ಇದು ಬಂದ ತಕ್ಷಣ, ಈ ಗೌರ್ಮೆಂಟ್ ಬಂದ ತಕ್ಷಣ ಈ ಶಾಸಕರು ಮತ್ತೆ ಅವ್ರ ಚೆಲ್ಲ ಒಬ್ಬರು ಸೇರ್ಕೊಂಡು ನಮ್ಮ ಸಿಟಿ ದೇವಸ್ಥಾನದಲ್ಲಿ ಕೊಡ್ತಾ ಇದ್ದಂತ ಊಟನ ನಿಲ್ಲಿಸ್ತಾರೆ. ಆ ಊಟ ನಿಲ್ಲಿಸಿರೋದಕ್ಕೆ ದೇವರು ಅವರೇ ಹೇಳಿದಾರಲ್ಲ, ದೇವ್ರು ನೋಡ್ಕೊಂತಾರೆ ಅಂತ, ಮೋಸ ಮಾಡ್ತಾರೆ ದೇವ್ರು ನೋಡ್ಕೊಂತಾರೆ.